Dakshina Kannada ಜಿಲ್ಲೆಯಲ್ಲಿ ಹಿಂದುತ್ವದ ಕೋಟೆ ಉರುಳಿಸಿ ಕಾಂಗ್ರೆಸ್ ವಿಜಯ ಪತಾಕೆ ಹಾರಿಸಲಿದ್ಯಾ? ನಗುಮುಖದ ಪದ್ಮರಾಜ್ ಬಿಜೆಪಿಯ ಹೊಸ ಮುಖ ಬ್ರಿಜೇಶ್ ಚೌಟರನ್ನ ಸೋಲಿಸ್ತಾರ? ಬಿಲ್ಲವ ಮತದಾರರು ಈ ಬಾರಿ ಬಿಜೆಪಿಗೆ ಕೈಕೊಟ್ಟು ಜನಾರ್ದನ್ ಪೂಜಾರಿ ಅವರ ಶಿಷ್ಯನ ಕೈ ಹಿಡಿತಾರ? ಹೊಸ ಅಭ್ಯರ್ಥಿ ಕುರಿತ ಬಿಜೆಪಿ ಶಾಸಕರು ಹಾಗೂ ಸ್ಥಳೀಯ ನಾಯಕರ ಅಸಮಾಧಾನ ಬಿಜೆಪಿಗೆ ದುಬಾರಿ ಆಯ್ತಾ? ಇಲ್ಲಿ ಸತತ 8 ಗೆಲುವು ಕಂಡಿರುವ ಬಿಜೆಪಿ ಈ ಬಾರಿ ಸೋಲಿನ ರುಚಿ ಕಾಣುತ್ತಾ? ಈ ಎಲ್ಲ ಪ್ರಶ್ನೆಗಳಿಗೆ ಸಿಗ್ತಿರುವ ಎರಡೇ ಪದಗಳ ಉತ್ತರ ಬಿಲ್ಲವರೇ ಬಲ್ಲವರು. ರಾಜ್ಯದಲ್ಲಿ 14 ಕ್ಷೇತ್ರಗಳಲ್ಲಿ ಮೊದಲ ಹಂತದ ಮತದಾನ ಶುಕ್ರವಾರ ಮುಗಿದ ಕೂಡಲೇ ಇಡೀ ಕರಾವಳಿಯಲ್ಲಿ ಮಾತ್ರವಲ್ಲ, ರಾಜ್ಯಾದ್ಯಂತ ದೊಡ್ಡ ಚರ್ಚೆ ಶುರುವಾಗಿರುವುದು ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ಬಗ್ಗೆ. ದಕ್ಷಿಣ ಕನ್ನಡ ಕ್ಷೇತ್ರದ ಚುನಾವಣಾ ಪ್ರಚಾರವನ್ನ ಹತ್ತಿರದಿಂದ ಕಂಡಿರುವ ಪತ್ರಕರ್ತರ ಪ್ರಕಾರ ನಿನ್ನೆ ಮತದಾನ ಮುಗಿದ ಬಳಿಕ ಕಾಂಗ್ರೆಸ್ ಅಭ್ಯರ್ಥಿ ಫುಲ್ ರಿಲ್ಯಾಕ್ಸ್ ಮೂಡ್ನಲ್ಲಿದ್ರು. ಅವರು ಗೆಲ್ಲುವ ಭರವಸೆ ಮಾತ್ರವಲ್ಲ, ನಾವು ಗೆದ್ದೇ ಬಿಟ್ವಿ ಅನ್ನುವಂತಹ ಉತ್ಸಾಹದಲ್ಲಿದ್ರು. ಅಂತರ ಏನೇ ಇರ್ಲಿ, ನಾವು ಗೆಲ್ಲುವುದು ಖಚಿತ ಅಂತಾನೆ ಹೇಳಿದ್ದಾರೆ ಪದ್ಮರಾಜ್. ಹಾಗಾದ್ರೆ mangaluru ಇನ ಹಿಂದುತ್ವದ ಭದ್ರಕೋಟೆ ಈ ಬಾರಿ ಛಿದ್ರ ಆಗಿ ಬಿಡ್ಲಿದ್ಯಾ? ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೆದ ಮತದಾನದ ಅಂತಿಮ ಲೆಕ್ಕಾಚಾರದ ಪ್ರಕಾರ 14,10,042 ಮಂದಿ ಮತದಾನ ಮಾಡುವ ಮೂಲಕ 77.56% ಮತದಾನ ದಾಖಲಾಗಿದೆ. ಮತದಾನ ಮಾಡಿದವರಲ್ಲಿ 6,82,366 ಪುರುಷರಾಗಿದ್ರೆ 7,27,657 ಮಹಿಳಾ ಮತದಾರರು ತಮ್ಮ ಹಕ್ಕನ್ನ ಚಲಾಯಿಸಿದ್ದಾರೆ. 2019ರಲ್ಲಿ ನಡೆದ ಮತದಾನದ ಪ್ರಮಾಣ 77.9%. ಈ ಬಾರಿ ಸುಳ್ಯದಲ್ಲಿ ಗರಿಷ್ಠ 82% ಮತದಾನ ಆಗಿದ್ರೆ mangaluru ದಕ್ಷಿಣದಲ್ಲಿ ಕನಿಷ್ಠ ಅಂದ್ರೆ 66.29% ಮತದಾನ ಪ್ರಮಾಣ ದಾಖಲಾಗಿದೆ. ನಿನ್ನೆ ಮತದಾನ ಮುಗಿದ ಬಳಿಕ ಬಿಜೆಪಿ ಕಾಂಗ್ರೆಸ್ ಎರಡೂ ಪಕ್ಷಗಳ ಸ್ಥಳೀಯ ನಾಯಕರು, ನಿಷ್ಠಾವಂತ ಕಾರ್ಯಕರ್ತರು ಹಾಗೂ ಚುನಾವಣೆಯ ಎಲ್ಲ ಆಗುಹೋಗುಗಳನ್ನ ಗಮನಿಸಿದವರು ಅವರವರದ್ದೇ ಲೆಕ್ಕಾಚಾರಗಳನ್ನ ಮುಂದಿಟ್ಟು ಈ ಬಾರಿ ಕಾಂಗ್ರೆಸ್ ಗೆಲ್ಲೋದು ಗ್ಯಾರಂಟಿ ಅನ್ನುವಲ್ಲಿಂದ ಹಿಡಿದು ಇಲ್ಲ ಇಲ್ಲ ಮತಗಳ ಅಂತರ ಕಡಿಮೆಯಾಗಿ ಕೊನೆ ಗೆಲ್ಲೋದು ಬಿಜೆಪಿನೇ ಅಂತೆಲ್ಲ ವಾದ ಮಾಡ್ತಿದ್ದಾರೆ. ಈ ಬಾರಿಯ ಚುನಾವಣೆಯಲ್ಲಿ ದಕ್ಷಿಣ ಕನ್ನಡ ಬಿಜೆಪಿಯಲ್ಲಿ ಉತ್ಸಾಹ ಕಡಿಮೆ ಇತ್ತು ಅನ್ನೋದು ಮಾತ್ರ ಎದ್ದು ಕಾಣ್ತಾ ಇತ್ತು. ಅಭ್ಯರ್ಥಿ ಆಯ್ಕೆ ಬಗ್ಗೆ ಜಿಲ್ಲೆಯ ಬಹುತೇಕ ನಾಯಕರಿಗೆ, ಶಾಸಕರಿಗೆ ಸಮಾಧಾನ ಇರಲಿಲ್ಲ. ಆದ್ರೆ ತಮ್ಮ ಮೇಲೆ ಹೀಗೆ ಅಭ್ಯರ್ಥಿಯನ್ನ ಹೇರಬೇಡಿ ಅಂತ ವರಿಷ್ಠರ ಎದುರು ಹೇಳುವ ಧೈರ್ಯನೂ ಯಾರಿಗೂ ಇರಲಿಲ್ಲ. ಹಾಗಾಗಿ ಪಕ್ಷಕ್ಕಾಗಿ ಕೆಲಸ ಮಾಡದೆ ಬೇರೆ ದಾರಿ ಇಲ್ಲ ಅಂತ ಎಲ್ಲಾ ಮುಖಂಡರು ತಮ್ಮಷ್ಟಕ್ಕೆ ಗೊಣಗ್ತಾ ಕೆಲಸ ಮಾಡಿದ್ದಾರೆ. ಭರ್ಜರಿಯಾಗಿ ಗೆಲ್ಸೇ ಬಿಡ್ತೀವಿ ಅನ್ನೋ ಉಮೇದು ಮಾತ್ರ ಕಾಣೆಯಾಗಿತ್ತು. ಇನ್ನೊಂದು ಬಿಲ್ಲವ ಫ್ಯಾಕ್ಟರ್, ಅದೇ ಈ ಬಾರಿಯ ದಕ್ಷಿಣ ಕನ್ನಡ ಚುನಾವಣೆಯ ಎಕ್ಸ್ ಫ್ಯಾಕ್ಟರ್. ಕಳೆದ ಚುನಾವಣೆಗಳ ಹಾಗೆ ಈ ಬಾರಿಯ ಚುನಾವಣೆಯಲ್ಲಿ ದೊಡ್ಡ ರಾಷ್ಟ್ರೀಯ ವಿಷಯಗಳು ಚರ್ಚೆಗೆ ಬರಲಿಲ್ಲ. ಇಲ್ಲಿ ಈ ಬಾರಿ ಗಮನ ಸೆಳೆದಿದ್ದು ಬಿಲ್ಲವರ ನಡುವಿನ ವಾಗ್ವಾದ, ಹಿಂದುತ್ವ ಮತ್ತು ನಿರುದ್ಯೋಗ. ಬಿಲ್ಲವರಿಗೆ ಸಿಗದ ರಾಜಕೀಯದ ಅಧಿಕಾರ, ಹಿಂದುತ್ವದ ಹಿಂದೆ ಹೋಗಿ ಬಲಿಪಶುಗಳಾದ ಬಿಲ್ಲವ ಯುವಕರ ವಿಚಾರನೇ ಇಲ್ಲಿ ಮುಖ್ಯವಾಗಿ ಚರ್ಚಾ ವಿಚಾರವಾಯಿತು. ಅದು ಕಾಂಗ್ರೆಸ್ ಪಾಲಿಗೆ ದೊಡ್ಡ ಶಕ್ತಿಯಾದ್ರೆ ಬಿಜೆಪಿಗೆ ದೊಡ್ಡ ತಲೆನೋವಾಯಿತು. ದಿಢೀರನೆ ಪ್ರಧಾನಿ ಮೋದಿ mangaluru ಇಗೆ ಬಂದ್ರು, ನಾರಾಯಣ ಗುರುಗಳ ಪ್ರತಿಮೆಗೆ ಹಾರ ಹಾಕಿ ರೋಡ್ ಶೋ ಮಾಡಿದ್ರು. ಬಂದ್ ಹೋದ ಬೆನ್ನಿಗೆ ದಕ್ಷಿಣ ಕನ್ನಡಕ್ಕೆ ನಾವು ಏನೇನ್ ಮಾಡಿದ್ದೀವಿ ಅಂತ ಸುದೀರ್ಘ ಟ್ವೀಟ್ ಮಾಡಿದ್ರು.
ಕಾಂಗ್ರೆಸ್ ಅದಕ್ಕೆ ತಿರುಗೇಟನ್ನ ಕೊಡ್ತು. ಗಣರಾಜ್ಯೋತ್ಸವ ಪರೇಡ್ಗೆ ಗುರುಗಳ ಟ್ಯಾಬ್ಲೋ ತಿರಸ್ಕರಿಸುವಾಗ ಈ ಗೌರವ ಎಲ್ಲಿತ್ತು ಅಂತ ಕೇಳ್ತು. ಮೋದಿ ಬಂದು ಹೋದ ಮೇಲೂ ಕ್ಷೇತ್ರದಲ್ಲಿ ದೊಡ್ಡ ಹಿಂದುತ್ವ ಹಾಗೂ ಮೋದಿ ಹವಾ ಏನೂ ಕಾಣಿಸ್ಲಿಲ್ಲ. ಬಿಜೆಪಿಯ ರೆಬೆಲ್ ಬಿಲ್ಲವ ನಾಯಕರು, ಬಿಲ್ಲವ ಸಮುದಾಯದ ಕೆಲವು ಸ್ಥಳೀಯ ಹಿಂದುತ್ವ ಕಾರ್ಯಕರ್ತರು ಪಕ್ಷದ ವಿರುದ್ಧ ತಿರುಗಿಬಿದ್ದು ಈ ಬಾರಿ ನಾವು ನಮ್ಮ ಸಮುದಾಯದ ಹಿತ ನೋಡೋಣ ಅಂತ ಕರೆ ಕೊಟ್ಟು ಜಿಲ್ಲಾದ್ಯಂತ ಪ್ರವಾಸ ಮಾಡಿದ್ರು. ಸ್ವತಃ ಬಿಜೆಪಿ ಶಾಸಕ ಉಮಾನಾಥ್ ಕೋಟ್ಯಾನ್ ಅವರೇ ಚುನಾವಣೆಗೆ ಕೆಲವೇ ದಿನಗಳ ಮೊದಲು ನಾವು ಸಮುದಾಯದ ಅಭ್ಯರ್ಥಿಗಳನ್ನ ಗೆಲ್ಲಿಸಬೇಕು ಅಂತ ಹೇಳಿದ್ದು ಕೂಡ ದೊಡ್ಡ ಸುದ್ದಿ ಆಯ್ತು. ಮತ್ತೆ ಅವರು ಪಕ್ಷವನ್ನ ಗೆಲ್ಲಿಸ್ತೀವಿ ಅಂತ ಹೇಳಿದ್ರು. ಬ್ರಿಜೇಶ್ ಚೌಟ ಪರ ಪ್ರಚಾರದಲ್ಲಿ ಅವರು ಸಾಕಷ್ಟು ಸಕ್ರಿಯವಾಗಿರ್ಲಿಲ್ಲ ಅನ್ನೋದು ಎದ್ದು ಕಾಣಿಸ್ತಿತ್ತು. ಕಾಂಗ್ರೆಸ್ ಅಭ್ಯರ್ಥಿ ಪದ್ಮರಾಜ್ ಅವರು ವೈಯಕ್ತಿಕವಾಗಿ ಬಿಲ್ಲವ ಸಮುದಾಯದಲ್ಲಿ ಗಳಿಸಿರುವ ಸಂಪರ್ಕ, ಅವರು ಮಾಡಿರುವ ಸಮುದಾಯದ ಸಂಘಟನೆ ಬಿಜೆಪಿಗೆ ಅಲ್ಲಲ್ಲಿ ಸವಾಲಾಗಿ ಪರಿಣಮಿಸಿತು. ಒಟ್ಟಾರೆ ಬಿಲ್ಲವ ಸಮುದಾಯದಲ್ಲಿ ಒಂದು ಶಿಫ್ಟ್ ಸ್ಪಷ್ಟವಾಗಿ ಎದ್ದು ಕಾಣಿಸ್ತು. ಬಿಲ್ಲವರಲ್ಲಿ ಕನಿಷ್ಠ 40% ಮತ ಕಾಂಗ್ರೆಸ್ ಕಡೆ ತಿರುಗಬಹುದು ಅನ್ನೋ ನಿರೀಕ್ಷೆ ಕಾಂಗ್ರೆಸ್ಗಿದೆ. ಅದು ಬಿಜೆಪಿಗಂತೂ ಶುಭ ಸುದ್ದಿಯಲ್ಲ. ಕಳೆದ 3 ದಶಕಗಳಲ್ಲಿ ಬಿಜೆಪಿಯೇ ಇಲ್ಲಿ ಗೆಲ್ತಾ ಇದ್ರು ಜಿಲ್ಲೆಗಾದ ಲಾಭ ಏನು ಅನ್ನೋದು ಈ ಬಾರಿ ಚರ್ಚೆಗೆ ಬಂತು. ಇಲ್ಲಿನ ಯುವಕರ ನಿರುದ್ಯೋಗ ಸಮಸ್ಯೆ ಹಾಗೂ ಅದಕ್ಕೆ ಬಿಜೆಪಿ ಕಾರಣ ಅನ್ನೋದು ಸೋಷಿಯಲ್ ಮೀಡಿಯಾಗಳಲ್ಲಿ ಸುದ್ದಿ ಆಯಿತು. ನಿರುದ್ಯೋಗದ ಜೊತೆ ಜೊತೆಗೆ ಚರ್ಚೆಯಾದ ಮತ್ತೊಂದು ವಿಚಾರ ಅಂದ್ರೆ ಹಿಂದುತ್ವ ರಾಜಕೀಯ ಸಾಕು ಅನ್ನೋ ಆಗ್ರಹ. ಅಭಿವೃದ್ಧಿಗೆ ಬೇಕಾದಷ್ಟು ಅವಕಾಶ ಇರುವಾಗ ಜಿಲ್ಲೆಯಲ್ಲಿ ಸೌಹಾರ್ದ ಬದುಕು ಬೇಕೇ ಬೇಕು, ಅದಕ್ಕಾಗಿ ಬಿಜೆಪಿಯನ್ನ ಸೋಲಿಸಬೇಕು ಎಂಬ ಆಗ್ರಹ ಕೂಡ ಕೇಳಿಬಂತು. ಈ ನಡುವೆ ಸಮಾನ ಮನಸ್ಕ ಬ್ರಾಹ್ಮಣರ ಒಂದು ಗುಂಪು ಪ್ರೆಸ್ ಮೀಟ್ ಮಾಡಿ ಬಿಜೆಪಿಯನ್ನ ಸೋಲಿಸಬೇಕು ಅಂತ ಕರೆ ಕೊಡ್ತು. ಅದು ಈ ಬಾರಿಯ ಹೊಸ ಬೆಳವಣಿಗೆ. ಇನ್ನು ಪದ್ಮರಾಜ್ ಸ್ವತಃ ಜಿಲ್ಲೆಯಾದ್ಯಂತ ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ, ಗ್ರಾಮಕ್ಕೆ ಭೇಟಿ ನೀಡಿ ಬಹಳ ಚುರುಕಿನ ಪ್ರಚಾರ ನಡೆಸಿದ್ರು. ಸರ್ವಧರ್ಮೀಯರ ಜೊತೆ ಮುಕ್ತವಾಗಿ ಬೆರೆತರು. ಈ ಅಭ್ಯರ್ಥಿ ಆಗಬಹುದು ಅನ್ನುವಂತಹ ವಾತಾವರಣ ಸೃಷ್ಟಿಸೋಕೆ ಬಹಳ ಕಠಿಣ ಪರಿಶ್ರಮ ಪಟ್ಟರು. ಅದರಲ್ಲಿ ಯಶಸ್ವಿನೂ ಆದ್ರು. ಇನ್ನು ಮುಸ್ಲಿಮರು, ಕ್ರೈಸ್ತರು ಈ ಬಾರಿ ಸಂಪೂರ್ಣವಾಗಿ ಕಾಂಗ್ರೆಸ್ ಕೈ ಹಿಡಿದು ಮತ ಚಲಾಯಿಸಿದ್ದಾರೆ. ಇದು ಕಾಂಗ್ರೆಸ್ ಗೆಲುವಿಗೆ ಗಟ್ಟಿ ಬುನಾದಿ ಆಗ್ಲಿದೆ ಅಂತಾರೆ ಕಾಂಗ್ರೆಸ್ ಬೆಂಬಲಿಗರು. ಈ ಎಲ್ಲಾ ಅಂಶಗಳ ಜೊತೆಗೆ ಕಾಂಗ್ರೆಸ್ನ ಗ್ಯಾರಂಟಿಗಳು ಪಕ್ಷದ ಕೈ ಹಿಡಿಯತ್ತೆ ಅನ್ನೋ ಭರವಸೆ ಆ ಪಕ್ಷದವರಲ್ಲಿದೆ. ಕ್ಷೇತ್ರದಲ್ಲಿ 2 ಲಕ್ಷಕ್ಕೂ ಹೆಚ್ಚು ಮಹಿಳೆಯರಿಗೆ ಪ್ರತಿ ತಿಂಗಳು 2,000 ರೂಪಾಯಿ ಸಿಗ್ತಿದೆ. ಅವರಲ್ಲಿ ಗಣನೀಯ ಸಂಖ್ಯೆಯ ಮತದಾರರು ಈ ಬಾರಿ ನಮ್ಮ ಕೈ ಹಿಡಿತಾರೆ. ಅವರು ನಮ್ಮ ಕಡೆ ತಿರುಗುವ ಅಚ್ಚರಿಯ ಮತದಾರರು. ಇದರಿಂದ ಉಳ್ಳಾಲ, ಬೆಳ್ತಂಗಡಿ, ಬಂಟ್ವಾಳಗಳಲ್ಲಿ ಕಾಂಗ್ರೆಸ್ಗೆ ಮುನ್ನಡೆ ಗ್ಯಾರಂಟಿ ಅಂತಿದ್ದಾರೆ ಕಾಂಗ್ರೆಸ್ಸಿಗರು. ಸೌಜನ್ಯ ಪರ ಹೋರಾಟಗಾರರು ನೀಡಿರುವ ನೋಟಾ ಮತ ಚಲಾಯಿಸುವ ಅಭಿಯಾನವು ಬಿಜೆಪಿಗೆ ಸಾಕಷ್ಟು ಓಟು ನಷ್ಟ ಮಾಡಲಿದೆ ಅಂತ ಕಾಂಗ್ರೆಸ್ಸಿಗರು ನಂಬಿಕೊಂಡಿದ್ದಾರೆ. ಈ ಎಲ್ಲ ಅಂಶಗಳ ಆಧಾರದಲ್ಲಿ ಕಾಂಗ್ರೆಸ್ ಈ ಬಾರಿ ಇಲ್ಲಿ ಕನಿಷ್ಠ 10-20 ಸಾವಿರ ಮತಗಳ ಅಂತರದಲ್ಲಾದ್ರೂ ಗೆದ್ದೇ ಗೆಲ್ಲತ್ತೆ ಅಂತಾರೆ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಬೆಂಬಲಿಗರು. ಆದ್ರೆ ಈ ಎಲ್ಲ ಲೆಕ್ಕಾಚಾರ ಕಾಂಗ್ರೆಸ್ನವರು ಮತ್ತು ಅವರ ಗೆಲುವನ್ನ ನೋಡೋಕೆ ಬಯಸುವ ಮತದಾರರು ಅಂದ್ಕೊಂಡಷ್ಟು ಸುಲಭ ಏನಿಲ್ಲ.
ಎಲ್ಲಾ ಪ್ರತಿಕೂಲ ಅಂಶಗಳ ಹೊರತಾಗೂ ತಮ್ಮ ಗೆಲುವಿಗೆ ಪೂರಕವಾದ ಕೆಲವು ಅಂಶಗಳು ಇಲ್ಲಿ ಕೆಲಸ ಮಾಡುವ ಸಾಧ್ಯತೆ ಇದೆ ಅಂತಾರೆ ಬಿಜೆಪಿಗರು. ಬಿಲ್ಲವರಲ್ಲಿ ಈ ಬಾರಿ ಕಾಂಗ್ರೆಸ್ ಕಡೆ ಒಂದು ಒಲವು ಕಂಡು ಬಂದಿದೆ ಅನ್ನೋದನ್ನ ಬಿಜೆಪಿಗರು ಒಪ್ತಾರೆ. ಆದರೆ ಮತದಾನದ ದಿನ ಸಮೀಪಿಸುವಾಗ ಆ ಪೈಕಿ ಗಣನೀಯ ಸಂಖ್ಯೆಯ ಬಿಲ್ಲವರು ಮತ್ತೆ ಹಿಂದುತ್ವ, ಮೋದಿ, ರಾಷ್ಟ್ರೀಯತೆಯ ಹೆಸರಲ್ಲೇ ಬಿಜೆಪಿ ಕಡೆ ಮರಳಿದ್ದಾರೆ ಅಂತ ಅವರು ಹೇಳ್ತಿದ್ದಾರೆ. ಇಲ್ಲಿ ಪದ್ಮರಾಜ್ ಗೆಲ್ಲಬೇಕು ಅನ್ನೋ ಆಸೆ ಇದ್ರೂ ಅಲ್ಲಿ ಮೋದಿ ಸೋಲ್ಬಾರ್ದು ಅನ್ನೋ ಅಂಶ ಬಿಜೆಪಿ ಪರವಾಗಿ ಕೆಲಸ ಮಾಡಿದೆ ಅನ್ನೋ ಧೈರ್ಯ ಬಿಜೆಪಿಗರದ್ದು. ಪದ್ಮರಾಜ್ಗೆ ಆರಂಭದಲ್ಲಿ ಬಿಜೆಪಿ ಬೆಂಬಲಿಗರಿಂದಲೇ ಸಿಕ್ಕಿದ ಸ್ಪಂದನೆ ಮತದಾನದ ದಿನ ಬರುವಾಗ ಕಡಿಮೆಯಾಗಿದೆ ಅನ್ನೋ ಅಭಿಪ್ರಾಯ ಇದೆ. ಅಲ್ಲಿ ಮೋದಿ ಬರ್ಲಿ, ಇಲ್ಲಿ ಪದ್ಮರಾಜನ್ನ ಗೆಲ್ಲಿಸುವ ಅಂತಿದ್ದ ಬಿಜೆಪಿ ಬೆಂಬಲಿಗ ಬಿಲ್ಲವರು ಕೊನೆ ಕೊನೆಗೆ ನಿಧಾನವಾಗಿ ಮತ್ತೆ ಹಿಂದುತ್ವ ಮಂತ್ರ ಜಪಿಸ್ತಿದ್ರು ಅಂತಾರೆ ಹಿರಿಯ ಪತ್ರಕರ್ತರೊಬ್ರು. ಹಾಗೇನೆ ಪದ್ಮರಾಜ್ ಅದೆಷ್ಟೇ ಕೆಲಸ ಮಾಡಿದ್ರು ಬಿಜೆಪಿ ಹಾಗೂ ಸಂಘ ಪರಿವಾರದ ತಳಮಟ್ಟದ ಗ್ರೌಂಡ್ ವರ್ಕ್ಗೆ ಸಮನಾಗಿ ಕಾಂಗ್ರೆಸ್ ಪಕ್ಷದ ಕೆಲಸ ಆಗ್ಲೇ ಇಲ್ಲ ಅನ್ನೋದನ್ನ ಎಲ್ರೂ ಒಪ್ತಾರೆ. ಹಾಗಾಗಿ ಕೊನೆಗೆ ಬಿಜೆಪಿಯ ಸಂಘಟನಾ ಶಕ್ತಿ ಹಾಗೂ ಆ ವಿಚಾರದಲ್ಲಿ ಕಾಂಗ್ರೆಸ್ನ ದೌರ್ಬಲ್ಯವೇ ಬಿಜೆಪಿಯನ್ನ ಗೆಲ್ಲಿಸಲಿದೆ ಅನ್ನೋ ಲೆಕ್ಕಾಚಾರನೂ ಜೋರಾಗಿದೆ. ಮತದಾನ ಸಮೀಪಿಸುತ್ತಿರುವಂತೆ ಬಿಜೆಪಿ ತಳಮಟ್ಟದಲ್ಲಿ ಮಾಡಿರುವ ಮುಸ್ಲಿಂ ಮೀಸಲಾತಿ, ಲವ್ ಜಿಹಾದ್ ಕುರಿತ ಅಪಪ್ರಚಾರವು ಕಾಂಗ್ರೆಸ್ಗೆ ಹೊಡೆತ ನೀಡಲಿದೆ ಅಂತ ಹೇಳಲಾಗ್ತಿದೆ. ನೋಡಿ, ಕಾಂಗ್ರೆಸ್ ಬಂದ್ರೆ ಅಪಾಯ ಇದೆ, ನಮ್ಮನೆಯಲ್ಲೂ ಹೆಣ್ಮಕ್ಳಿದ್ದಾರೆ, ವೋಟ್ ಹಾಕುವಾಗ ನೆನಪಿರ್ಲಿ ಅನ್ನೋ ಭಯ ಬೀಳಿಸುವ ರೀತಿಯ ಪ್ರಚಾರ ಬಿಜೆಪಿ ಕಡೆಯಿಂದ ಮೌನವಾಗಿ ವ್ಯವಸ್ಥಿತವಾಗಿ ತಳಮಟ್ಟದಲ್ಲಿ ನಡೆದಿದೆ. ಇನ್ನು ನೋಟಾ ಅಭಿಯಾನ ಅಷ್ಟೊಂದು ಪರಿಣಾಮಕಾರಿಯಾಗಿ ನಡೆದಿಲ್ಲ. ಕೆಲವೇ ಕೆಲವು ಸಾವಿರ ವೋಟ್ಗಳು ಅಲ್ಲಿ ಹೋಗಬಹುದು. ಹೆಚ್ಚು ನೋಟಾ ಹೋದ್ರೆ ಕಾಂಗ್ರೆಸ್ಗೆ ತಿರುಗ್ಬಾಣ ಆಗುವ ಸಾಧ್ಯತೆಯೂ ಇದೆ ಅನ್ನೋ ಅಭಿಪ್ರಾಯ ಕೂಡ ಇದೆ. ಯಾಕಂದ್ರೆ ಬಿಜೆಪಿ ಕಟ್ಟಾ ಬೆಂಬಲಿಗರು ಹೇಗೂ ನೋಟಾ ಹಾಕಲ್ಲ. ಹಾಗಾಗಿ ಕೊನೆಗೆ ಕಾಂಗ್ರೆಸ್ಗೆ ಇದು ನಷ್ಟ ತರುವ ಸಾಧ್ಯತೆ ಇದೆ. ಬಿಲ್ಲವರ ಮತಗಳಲ್ಲಿ ಕಾಂಗ್ರೆಸ್ ನಿರೀಕ್ಷೆ ಮಾಡಿದಷ್ಟು ಶಿಫ್ಟ್ ಆಗೋದಿಲ್ಲ. ಸ್ವಲ್ಪವಾದ್ರೂ ಬ್ರಾಹ್ಮಣರು, ಕೊಂಕಣಿಗಳು, ಬಂಟರು, ಮೊಗವೀರರು, ಇತರ ಹಿಂದುಳಿದ ಜಾತಿಗಳು ಹಿಂದುತ್ವದ ಹೆಸರಲ್ಲಿ ನಮ್ ಜೊತೆ ನಿಲ್ತಾರೆ. ಸುಳ್ಯ, ಪುತ್ತೂರು, mangaluru ದಕ್ಷಿಣ ಹಾಗೂ ಉತ್ತರಗಳಲ್ಲಿ ಬಿಜೆಪಿಗೆ ದೊಡ್ಡ ಮುನ್ನಡೆ ಪಡಿಬಹುದು. ಆದ್ರಿಂದ ಉಳಿದ ಕಡೆಯ ಹಿನ್ನಡೆಯನ್ನ ದಾಟ್ಕೊಂಡು ಬಿಜೆಪಿ ಗೆಲುವಿನ ದಡ ಸೇರ್ಲಿದೆ ಅನ್ನೋದು ಬಿಜೆಪಿ ಲೆಕ್ಕಾಚಾರ. ಒಟ್ಟಾರೆ ಕಾಂಗ್ರೆಸ್ನವರು ನಾವು ಕನಿಷ್ಠ 10-20 ಸಾವಿರ ಮತಗಳ ಅಂತರದಲ್ಲಿ ಗೆಲ್ತೀವಿ ಅಂದ್ರೆ ಬಿಜೆಪಿಯವರ ವಿವಿಧ ಬಣಗಳು 30ರಿಂದ 1 ಲಕ್ಷದವರೆಗಿನ ಅಂತರದಲ್ಲಿ ಬಿಜೆಪಿ ಗೆದ್ದೇ ಗೆಲ್ಲತ್ತೆ ಅಂತಿದ್ದಾರೆ. ಗೆದ್ರೆ ಪದ್ಮರಾಜ್ ಹೊಸ ಇತಿಹಾಸ ನಿರ್ಮಿಸಲಿದ್ದಾರೆ. ಸೋತ್ರೆ ಅದೆಷ್ಟು ಮತಗಳ ಅಂತರದಿಂದ ಸೋಲ್ತಾರೆ ಅನ್ನೋದರ ಮೇಲೆ ಅವರ ಸಂಘಟನಾ ಶಕ್ತಿ ಗೊತ್ತಾಗತ್ತೆ. ಏನಾಗ್ಲಿದೆ ಅನ್ನೋದನ್ನ ನೋಡೋದಕ್ಕೆ ಜೂನ್ 4ರವರೆಗೆ ಕಾಯಲೇಬೇಕು.